ಹಾಯ್ ಹಲೋ ಎವ್ರಿ ಒನ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ಳೋಣ. ಇವತ್ತು ನಮ್ಮ Achyut AddA YouTube ಚಾನಲಲ್ಲಿ ಸ್ಪೆಷಲ್ಲಾಗಿ ತಿಪ್ಪಿರಿಕಾಯಿ ಮಿರ್ಚಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ತಿಪ್ಪಿರಿಕಾಯಿ ಮಿರ್ಚಿ ಚೆನ್ನಾಗಿರುತ್ತೆ. ನೀವು ಮೆಣಸಿನ್ಕಾಯಿ ಮಿರ್ಚಿಯನ್ನು ತಿಂದಿರ್ತೀರಿ, ಅದನ್ನು ತಿಂದು ತಿಂದು ಬೇಜಾರಾದರೆ ಈ ಥರ ತಿಪ್ಪಿರಿಕಾಯಿ ಮಿರ್ಚಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಹೆಲ್ದಿಯೂ ಆಗಿರುತ್ತೆ. ನಾನು ಎಳೆ ಇರುವ ತಿಪ್ಪಿರಿಕಾಯನ್ನು ತೊಗೊಂಬಂದಿದ್ದೀನಿ, ನೋಡ್ತಾ ಇದ್ದೀರಾ. ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ತೀನಿ. ವಾಶ್ ಮಾಡಿಬಿಟ್ಟು ಇದನ್ನು ಉದ್ದುದ್ದಾಗಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾಯಿದ್ರೆ ಹೇಗೆ ಮೆಣಸಿನ್ಕಾಯಿ ಉದ್ದಿರುತ್ತಲ್ಲ ಆ ಥರ ಉದ್ದುದ್ದಾಗಿ ಕಟ್ ಮಾಡ್ಕೊಳ್ತೀನಿ. ನೋಡ್ತಾ ಇದ್ದಲ್ಲ, ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ರುಚಿಯಾಗಿರುತ್ತೆ, ಹಾಗೆ ಹೆಲ್ದಿಯಾಗಿ ಇರುತ್ತೆ. ಕಟ್ ಮಾಡಿ ಇದನ್ನು ಸೈಡಿಗೆ ಇಟ್ಕೊಂಡಿದ್ದೀನಿ. ಅದು ಒಂದು ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ ಹೆಸಳು, ಹಸಿ ಶುಂಠಿ, ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವು ಹೆಸಳನ್ನು ಹಾಕೊಂಡ್ಬಿಟ್ಟು ಇದನ್ನು ತರಿ ತರಿಯಾಗಿ ರುಬ್ಕೊಳ್ತೀನಿ ಮಿಕ್ಸಿ ಜಾರಲ್ಲಿ. ಒಂದು ಪಾತ್ರೆಗೆ ಮಿಕ್ ರುಬ್ಬಿರೋದನ್ನು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ. ಅದಕ್ಕೆ ಎರಡುನೂರು ಗ್ರಾಮಷ್ಟು ಹಸಿ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸೋಡಾ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಅಜ್ವಾನ್ ಕಾಳನ್ನು ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡ್ಬಿಟ್ಟು ಹಿಟ್ಟನ್ನು ಕಲಸ್ಕೊಳ್ತಾ ಇದ್ದೀನಿ. ಹಿಟ್ಟು ಒಂದು ಗಂಟಿಲ್ಲಾರ್ದ ಹಾಗೆ ಕಲಸ್ಕೋಬೇಕು. ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಇಡ್ತೀನಿ ಒಂದು ಎರಡು ನಿಮಿಷ. ಅಷ್ಟರಲ್ಲಿ ಹಿಟ್ಟು ನೆನೆದಿದೆ. ಈಗ ಹೆಚ್ಚಿಟ್ಟಿರುವ ತಿಪ್ಪಿರಿಕಾಯನ್ನು ಅದರಲ್ಲಿ ಡಿಪ್ ಮಾಡಿ ಕಾದಿರುವ ಎಣ್ಣೆಯಲ್ಲಿ ಬಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು, ಅಂದರೆ ಚೆನ್ನಾಗಿ ಬೇ ಬೇಯುತ್ತೆ ಇದು. ಹಾಗಾಗಿ ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಒಂದೊಂದಾಗಿ ಒಂದೊಂದಾಗಿ ಹಿಟ್ಟಲ್ಲಿ ಅದ್ಬಿಟ್ಟು ಬಿಡ್ತಾ ಇದ್ದೀನಿ. ಸೇಮ್ ಹೇಗೆ ಮಿರ್ಚಿ ಹಿಟ್ಟನ್ನು ಕಲಿಸ್ಕೊಳ್ತೇವಲ್ಲ ಅದೇ ರೀತಿಯಲ್ಲಿ ಹಿಟ್ಟನ್ನು ಕಲಿಸ್ಕೋಬೇಕು ಇದಕ್ಕೂ. ಈಗ ಒಂದೊಂದಾಗಿ ಬಿಡ್ತಾ ಇದ್ದೀನಿ. ಈಗ ಕಲರೆಲ್ಲ ಚೇಂಜ್ ಆಗ್ತಾ ಇದೆ, ನೋಡ್ತಾ ಇದ್ದೀರಲ್ವ, ಗೋಲ್ಡನ್ ಬ್ರೌನ್ ಕಲರ್ ಥರ ಬರ್ತಾ ಇದೆ. ಈಗ ಒಂದು ಸೈಡು ಚೆನ್ನಾಗಿ ಬೆಂದಿದೆ, ಈಗ ಮತ್ತೊಂದು ಸೈಡು ಇದನ್ನು ಹೊಳಸಾಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಟೇಸ್ಟು ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ ಇದು. ಸಂತೆ ಬಜಾರಲ್ಲಿ ಮಾಡ್ತಿರ್ತಾರೆ, ಹತ್ತು ರೂಪಾಯಿ ಪ್ಲೇಟು, ಇಪ್ಪತ್ತು ರೂಪಾಯಿ ಪ್ಲೇಟ್ ಅಂತ. ನೋಡಿ ರೆಡಿಯಾಗಿದೆ. ಈಗೆಲ್ಲ ಚೆನ್ನಾಗಿ ಕಲರೆಲ್ಲ ಚೇಂಜ್ ಆಗಿದೆ, ಹಾಗೆ ಕ್ರಿಸ್ಪಿಯಾಗಿಯೂ ಬರುತ್ತೆ ಇದು. ಈ ಥರ ಮಾಡಿದರೆ ಚೆನ್ನಾಗಿ ಕಲರೆಲ್ಲ ಚೇಂಜ್ ಆಗಿದೆ, ಹಾಗೆ ಫ್ರೈಯು ಆಗಿದೆ. ಈಗ ತೆಗೆದುಬಿಟ್ಟು ನಾನು ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಂತೆ ಬಜಾರಲ್ಲಿ ತಿನ್ನೋ ಬದಲು ಮನೆಯಲ್ಲೇ ಮಾಡಿದರೆ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಆಗುತ್ತೆ. ಈಗ ರೆಡಿಯಾಗಿದೆ. ಎಲ್ಲವನ್ನು ಮಿಕ್ಕಿರೋದನ್ನು ಮಾಡಿ ನಾನು ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಟೇಸ್ಟು ಆಗಿರುತ್ತೆ ಗೊತ್ತಾ. ಈ ಥರ ಮೊಸರು ಜೊತೆ ತಿನ್ನಲು ಚೆನ್ನಾಗಿರುತ್ತೆ. ಸಾಯಂಕಾಲ ಈವ್ನಿಂಗ್ ಟೀ ಜೊತೆ ಆದರೂ ತಿನ್ಬೋದು, ಇಲ್ಲ ಲಂಚ್ ಟೈಮಲ್ಲಿ ಆದರೂ ಮಾಡ್ಕೊಂಡು ತಿನ್ಬೋದು. ನೈಟ್ ಟೈಮ್ ಅನ್ನ ಸಾಂಬಾರು ಉಣ್ ಅನ್ನ ಸಾಂಬಾರು ಅಷ್ಟೇ ಉಣ್ಲಿಕ್ಕೆ ಬೇಜಾರಾದಾಗ ಈ ಥರ ಮಿರ್ಚಿ ಮಾಡಿಕೊಂಡು ತಿನ್ಬೋದು. ಇದನ್ನು ರೆಡಿಯಾಗಿದೆ, ಟೇಸ್ಟಿಯಾಗಿರುತ್ತೆ ಇದು. ನೀವು ಮನೆಯಲ್ಲಿ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ Achyut AddA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching my video. Thank you.